ರಾಮನಿಗೆ ಕೌಸಲ್ಯ ಲಾಲಿ ಹಾಡಿದ ರೀತಿ, ಅನಸೂಯೆ ಜೋಗುಳವ ಪಾಡಿನಲಿದ ರೀತಿ.
ಪವಡಿಸು ಪರಮಾತ್ಮ ಗೀತೆಯನ್ನು ರಾಜೇಶ್ ಸರ್ ಅವರ ಧ್ವನಿಯಲ್ಲಿ ಮಹಾಸ್ವಾಮೀಜಿಗಳು ಕೇಳಿಸ್ಕೊಂಡಿದ್ದಾರೆ. ಈಗ ಮತ್ತೊಂದು ಅವರ ಅಪೇಕ್ಷೆಯಂತೆ, ಅವರ ಆದೇಶದಂತೆ, ನಾನು ಈಗಾಗಲೇ ಹೇಳಿದೆ, ರಾಜೇಶ್ ಕೃಷ್ಣನ್ ಅವರು ವೇದಿಕೆಯಲ್ಲಿ ಒಂದು ಶರೀರವಾಗಿ ಹಾಡ್ತಿದ್ರೆ ಅವರ ಶಾರೀರದಲ್ಲಿ ನೀವು ಕಾಣೋದು ಡಾಕ್ಟರ್ SP Balasubrahmanyam ಅವರು ಅಂತೇಳಿ. ಈಗ ಅವರ ಧ್ವನಿಯಲ್ಲಿ ಡಾಕ್ಟರ್ SPB ಅವರು ಹಾಡಿದಂಥ ಕನ್ನಡ ನಾಡಿನ ಜೀವನದಿ ಕಾವೇರಿ ಗೀತೆ ನಿಮಗಾಗಿ ಗುರುಗಳ ಆದೇಶದ ಮೇರೆಗೆ. ಧನ್ಯವಾದಗಳು.
ಕನ್ನಡ ನಾಡಿನ ಜೀವನದಿ ಕಾವೇರಿ, ಜೀವನದಿ ಈ ಕಾವೇರಿ, ಅನ್ನವ ನೀಡುವ ದೇವನದಿ ವೈಯಾರಿ, ದೇವನದಿ ಈ ವೈಯಾರಿ. ಈ ತಾಯಿಯೂ ನಕ್ಕರೆ ಸಂತೋಷದ ಸಕ್ಕರೆ, ಮಮತೆಯ ಮಾತೆಗೆ ಭಾಗ್ಯದ ದಾತೆಗೆ.